ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸಿದ್ದ ಮಸೂದೆಗೆ ತಡೆ ಹಿನ್ನೆಲೆ ಕನ್ನಡಪರ ಸಂಘಟನೆಗಳಲ್ಲಿ ಸರ್ಕಾರದ ಮೇಲೆ ಅಸಮಾಧಾನವಿದೆ. ಸರ್ಕಾರದ ನಿರ್ಧಾರಕ್ಕೆ ಕಿಡಿಕಾರಿದ್ದಾರೆ ವಾಟಾಳ್ ನಾಗರಾಜ್. ಸರ್ಕಾರ ಹಾಗೂ ಒತ್ತಡ ಹೇರಿರುವ ಖಾಸಗಿ ಸಂಸ್ಥೆಗಳ ವಿರುದ್ಧ ಕಿಡಿಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಒತ್ತಡಕ್ಕೆ ಮಣಿಯದಂತೆ ಮನವಿಯನ್ನ ಮಾಡಿದ್ದಾರೆ. ಕನ್ನಡಿಗರಿಗೆ ಅನ್ಯಾಯ ಮಾಡದಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಸರ್ಕಾರ ಸ್ಪಂದಿಸದೆ ಹೋದರೆ ಬೃಹತ್ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ.
ಕನ್ನಡಿಗರಿಗೆ ಉದ್ಯೋಗ ಮೀಸಲು ವಿಧಾನಸಭೆಯಲ್ಲಿ ವಿಧೇಯಕ ಆಗುತ್ತೆ ಅಂತ ಹೇಳಿ ನಾನು ಚಿಂತನೆ ಮಾಡಿದ್ದೆ. I T B T ಅವರ ಒತ್ತಡಕ್ಕೆ ಮಣಿದು ಸರ್ಕಾರ ಕನ್ನಡಿಗರ ಉದ್ಯೋಗ ಪ್ರಶ್ನೆಯನ್ನ ಬಹಳ ಬುದ್ಧಿವಂತಿಕೆಯಿಂದ ಕೈಬಿಟ್ಟಿದ್ದಾರೆ. ಇದು ನಿಜಕ್ಕೂ ಗಂಭೀರವಾದಂಥ ಪರಿಸ್ಥಿತಿ. ಈ ಬಗ್ಗೆ ನಾವು ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು ಚಿಂತನೆ ಮಾಡಬೇಕು. ಇಡೀ ರಾಜ್ಯದ ಸಾಹಿತಿಗಳು, ಕವಿಗಳು, ಬರಹಗಾರರು ಚಿಂತನೆ ಮಾಡಬೇಕು. ಇದು ಅಷ್ಟು ಲಘುವಾಗಿ ಯಾರು ಯೋಚನೆ ಮಾಡ್ತಕ್ಕಂಥದ್ದಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಕವಿಗಳು, ಸಾಹಿತಿಗಳು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಕನ್ನಡಿಗರ ಪ್ರಶ್ನೆ ಇದು. ಕನ್ನಡಿಗರ ಉದ್ಯೋಗ ಮೀಸಲು ಸರೋಜಿನಿ ಮಹಿಷಿ ವರದಿಯನ್ನು ಕಾಲು ಕಸಕ್ಕೆ ಹಾಕಿದರು. ಇದು ಶಾಸನ ಸಭೆಯಲ್ಲಿ ಒಂದು ಮಸೂದೆ ಆಗುತ್ತೆ, ಕನ್ನಡಿಗರ ಉದ್ಯೋಗ ಇದು ಸ್ಪಷ್ಟವಾಗಿ ಆಗುತ್ತೆ ಅಂತೇಳಿ ಚಿಂತನೆ ಮಾಡಿದ್ರೆ I T B T ಅವರ ಒತ್ತಡಕ್ಕೆ ಮಣಿದು ಅದನ್ನ ಮುಂದಕ್ಕೆ ಹಾಕಿದ್ದು ಸರಿಯಲ್ಲ. ಮೋಹನ್ ದಾಸ್ ಪೈ ಯಾರು? ಯಾರು? ಮೊದಲಿಂದಲೂ ಅವರು ಕನ್ನಡ ವಿರೋಧಿ. ಮೋಹನ್ ದಾಸ್ ಪೈ ಅವರಿಗೆ ಹೇಳ್ತೀನಿ, ನಿಮಗೆ ಪ್ರಾಮಾಣಿಕವಾಗಿ ಕನ್ನಡಿಗರ ಬಗ್ಗೆ ಗೌರವ ಇದ್ರೆ ತಾವು ಇರಿ ಇಲ್ಲಿ, ಇಲ್ಲ ನಮಗೆ ಗೌರವ ಇಲ್ಲ ಅನ್ನೋದಾದ್ರೆ ಖಂಡಿತ ತಾವು ಈ ದೇಶದ ಯಾವ ರಾಜ್ಯಕ್ಕಾದರೂ ಹೋಗ್ಬೋದು. ಕನ್ನಡಿಗರ ವಿರುದ್ಧ ಸರ್ಕಾರದ ವಿರುದ್ಧವೇ ನೀವು ಯುದ್ಧ ಸಾರಿರತಕ್ಕಂಥದ್ದು ಖಂಡಿತ ಸರಿಯಲ್ಲ. ಈ ಬಗ್ಗೆ ಸಮಗ್ರ ಕನ್ನಡಿಗರು ಚಿಂತನೆ ಮಾಡಬೇಕು. ಸಿದ್ದರಾಮಯ್ಯನವರು ಈ ಮೋಹನ್ ದಾಸ್ ಪೈ ಇಂಥವರ ಮಾತಿಗೆ ಕಿವಿ ಕೊಟ್ಟು ಮಸೂದೆಯನ್ನ ಬಹಳ ನಯವಾಗಿ ಬುದ್ಧಿವಂತಿಕೆಯಿಂದ ಹಿಂದಕ್ಕೆ ಸೇರಿಸಿರ್ತಕ್ಕಂಥದ್ದು ಕನ್ನಡಿಗರಿಗೆ ಅಪಮಾನ, ಕನ್ನಡಿಗರಿಗೆ ಅಗೌರವ. ಇದು ನಾನು ಖಂಡಿತ ಇದನ್ನು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯದ ಕನ್ನಡ ಪರ ಸಂಘಟನೆಗಳು, ಸಾಹಿತಿಗಳು, ಕನ್ನಡ ಸಾಹಿತ್ಯ ಪರಿಷತ್, ಅದರಲ್ಲೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಬಿಳಿ ಮಾಲೆಯವರು ಬಹಳ ಅತ್ಯಂತ ಒಳ್ಳೆಯ ವ್ಯಕ್ತಿ, ಅವರನ್ನು ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ. ಯಾರು ಇದರಲ್ಲಿ ಹಿಂದೆ ಬೀಳಬೇಡಿ. ಕನ್ನಡ ನಿಜವಾಗ್ಲೂ ಕನ್ನಡಿಗರಿಗಾಗಿ ನಾವು ಹೋರಾಟ ಮಾಡಲೇಬೇಕಾಗಿದೆ. ನಮ್ಮ ನಮ್ಮಲ್ಲಿರ್ತಕ್ಕಂಥ ಭೇದ ಭಾವನೆಯನ್ನ ಬಿಟ್ಟು ಒಂದೇ ವೇದಿಕೆ, ಒಂದೇ ಧ್ವನಿ ನಿಲ್ಲಬೇಕಿವತ್ತು ಕರ್ನಾಟಕದಲ್ಲಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಮಸ್ಕಾರ.